ರಾಜಸ್ಥಾನಲ್ಲಿ ಆಲ್ ಇಂಡಿಯಾ ನೀರಾವರಿ ಮಿನಿಸ್ಟೀಸ್ ಕಾನ್ಫರೆನ್ಸ್ ನಡೀತಾ ಇದೆ ಪಾಟೀಲ್ ಅವರು ಎಲ್ಲ ರಾಜ್ಯದ ನೀರಾವರಿ ಮಂತ್ರಿಗಳ ಸಭೆಯನ್ನು ಕರೆದಿದ್ದಾರೆ ಅದಕ್ಕೆ ಹೋಗ್ತಾ ಅಲ್ಲಿ ನಮ್ಮ ರಾಜ್ಯಕ್ಕೆ ನೀರಾವರಿ ವಿಚಾರದಲ್ಲಿ ಆಗ್ತಾ ಇದನ್ನೇ ಅದ್ರ ಬಗ್ಗೆ ಪ್ರಸ್ತಾವನೆಯನ್ನು ಮಾಡ್ತಾ ಇದ್ದೇನೆ ಏಕೆಂದರೆ ಭಾಳ ದಿನದಿಂದ ನಿಮ್ಮ ಬಿದೆ ಮತ್ತು ಅವರು ಜವಾಬ್ದಾರಿ ತೆಗೆದುಬೋದು ಮೆಕೆದಾಬು ವಿಚಾರ ಇರ್ಬೋದು ಮಾದಾಯಿ ವಿಚಾರ ಇರ್ಬೋದು ಎಲ್ಲ ಯಾವುದೇ ವಿಚಾರಗಳು ಮತ್ತು ನಮಗೆ ಭದ್ರ ಭದ್ರಾ ಪರ್ಭದ್ರಾ ಈಗ ನಮಗೆ ಹಣ ಸಿಕ್ಕಿಲ್ಲ ಆಮೇಲೆ ಈ ವರ್ಷ ಸುಮಾರು ಯೋಜನೆಗಳನ್ನು ನಾವು ದೆಹಲಿಗೆ ಕಳಿಸ್ಕೊಟ್ಟಿದ್ವಿ ಯಾರ್ಯಾರು ತಯಾರು ಮಾಡಿ ನಾವು ಕಳಿಸ್ಕೊಟ್ಟಿದ್ದೀವಿ ಎಲ್ಲ ಡ್ಯಾಮ್ಗಳನ್ನು ನಾವು ಈ ತುಂಗಭದ್ರವ ಚಿಕ್ಕಮ್ಮೆ ಆದಮೇಲೆ ಈ ರಾಜ್ಯದ ಎಲ್ಲ ಡ್ಯಾಮ್ಗಳನ್ನು ರಿಪೇರಿ ಮಾಡಲಿಕ್ಕೆ ನಾವು ಪ್ರಸ್ತಾವನೆಯನ್ನು ರೆಡಿ ಮಾಡಿ ಕಳಿಸ್ಕೊಡ್ತಾ ಇದೀವಿ ಜೊತೆಗೆ ಈಗಾಗಲೇ ನಾನು ನಮ್ಮ ಆಂಧ್ರ ಮುಖ್ಯಮಂತ್ರಿಗಳಿಗೆ ಆಗ್ರಹ ಬಂದಿದ್ದೇನೆ ನಾನು ತೆಲಂಗಾಣ ಮುಖ್ಯಮಂತ್ರಿಗಳು ಮತ್ತು ಯಾವ ರೀತಿ ಭೇಟಿ ಮಾಡಲಿಕ್ಕೆ ನವಲೆಯ ಸ್ವಾಗತಕ್ಕೆ ಏನಾಗುತ್ತೆ ಅದರ ಬಗ್ಗೆ ಭದ್ರತೆ ಭದ್ರತಾ ಸಭೆ ಮಾಡಬೇಕು ಅಂತ ಹೇಳಿದ್ದೇನೆ ಮಾಡಿಕೆ ಕೂಡ ನಮ್ಮ ಆಫೀಸಸ್ ಸಜೆಸ್ಟ್ ಮಾಡಿದ್ದಾರೆ ನಮಗೆ ಅನುಕೂಲ ಇದೆ ಬ್ಯಾಲೆನ್ಸಿಂಗ್ ಇದೆ ವಿಚಾರದಲ್ಲಿ ಸೊ ಅದನ್ನು ಕೂಡ ಅಲ್ಲಿ ಮಂತ್ರಿಗಳತ್ರ ನಾನು ತೆಲಂಗಾಣ ಮತ್ತು ಆಂಧ್ರ ಇಬ್ಬರು ಮಂತ್ರಿಗಳ ಕೂಡ ಭದ್ರತೆ ಮಾಡಿ ಅದಕ್ಕೆ ಪ್ರಸ್ತಾವನೆ ಮಾಡ್ತೀನಿ ಅದಾದ್ಮೇಲೆ ಏನಾಯ್ತು ನಮ್ಮ ತಿಳಿಸಿದೆ ಅನ್ನಭಾಗ್ಯ ಮತ್ತು ಗ್ರಹಲಕ್ಷ್ಮಣ ಎಲ್ಲ ಸುಳ್ಳು ಯಾವುದೇ ಆಗಲಿ ಕಲೆಕ್ಷನ್ ಆಗ್ಬೇಕಾದ್ರೆ ಒಂದೇ ದಿನ ಕಲೆಕ್ಷನ್ ಆಗಲ್ಲ ಏರ್ ರೆಂಡು ಎಲ್ಲ ಕಲೆಕ್ಷನ್ಸ್ ಎಲ್ಲ ಬರ್ತದೆ ಸರ್ಕಾರಕ್ಕೆ ಹಣ ಬಂದಾಗ ಸರ್ಕಾರ ಹಣ ಬಿಡುಗಡೆ ಮಾಡ್ತದೆ ಸರ್ಕಾರಕ್ಕೆ ಏನು ಸಮಸ್ಯೆ ಇರಲಿಲ್ಲ ಹಣಕ್ಕೂ ಏನಕ್ಕೆ ಸಮಸ್ಯೆ ನಾವು ಒಂದು ತಿಂಗಳು ಎರಡು ತಿಂಗಳು ಕೆಲಕ್ಕೆ ಈಗ ನೀವು ನಿಮಗೆ ಈಗ ಅನ್ನ ಭಾಗ್ಯಕ್ಕೆ ಅದರ ಮಾಮೂಲಿಗೇನು ಹಾಕಿ ಹೋಗ್ತಾ ಇದೆ ಹೋಗ್ತಾ ಇದೆ ಏನು ಯಾರೂ ನಮಗೆ ಮಾಧ್ಯಮದವರು ವಿಶ್ವ ಬೃಹತ್ ಪಾಠ ಬಿಟ್ಟರೆ ಯಾರು ಪಾಪ ಗ್ರಾಹಕರಿಗೆ ಏನು ಮಾಡಿಲ್ಲ ಅವರೆಲ್ಲ ಗ್ರಾಹಕರೆಲ್ಲ ಬಹಳ ಸಂತೋಷವಾಗಿ ಹಣ ಬರ್ತದೆ ಅಂತ ನಂಬಿಕೆ ಇದೆ ಕೊಟ್ಟಿದೀವಿ ಎರಡು ಮೂರು ತಿಂಗಳು ರಿಲೀಸ್ ಆಗಬೇಕು ಈ ತಿಂಗಳು ರಿಲೀಸ್ ಆಗ್ತದೆ